ನಮಸ್ಕಾರ ಸ್ನೇಹಿತರೆ, Adhyatmika Chintanaದ ಈ ದಿನದ ವಿಡಿಯೋಗೆ ಸ್ವಾಗತ. ಪ್ರತಿಯೊಬ್ಬರೂ ಸಮಯಕ್ಕೆ ಮಹತ್ವವನ್ನು ನೀಡುತ್ತಾರೆ. ಅದರಂತೆ ನಮ್ಮ ದಿನಗಳು ಪ್ರಾರಂಭವಾಗುವುದೇ ಈ ಸಮಯದಿಂದ. ಹಾಗಾಗಿ ಎಲ್ಲರೂ ತಮ್ಮ ಕೈಗಳಿಗೆ ವಾಚ್ ಕಟ್ಟಿಕೊಂಡಿರುವುದನ್ನು ನೋಡಿರುತ್ತೇವೆ. ಅದರಂತೆ ನಮ್ಮ ಮನೆಯಲ್ಲಿಯೂ ಸಹ ಈ ಗಡಿಯಾರ ಹಾಕಿರುವುದನ್ನು ನೋಡಿರುತ್ತೇವೆ. ಇದು ನಮ್ಮ ದಿನಗಳನ್ನು ಸೂಚಿಸುತ್ತದೆ. ನಮ್ಮ ಈ ದಿನ ಎಷ್ಟು ಮಹತ್ವ ಎನ್ನುವುದನ್ನು ನಮಗೆ ತಿಳಿಸುತ್ತದೆ. ಹಾಗಾದರೆ ನಾವು ಕೆಲವು ತಪ್ಪುಗಳನ್ನು ಮಾಡುತ್ತೇವೆ. ಅದರಂತೆ ಗಡಿಯಾರವನ್ನು ಸರಿಯಾದ ದಿಕ್ಕಿಗೆ ಹಾಕದೆ ಬೇರೆ ದಿಕ್ಕಿನಲ್ಲಿ ಹಾಕಿರುತ್ತೇವೆ. ಇದು ನಮ್ಮ ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಕೆಟ್ಟ ದಿನಗಳನ್ನು ನಾವು ಕಾಣುವಂತೆ ಮಾಡುತ್ತದೆ. ಹಾಗಾದರೆ ಯಾವ ದಿಕ್ಕಿಗೆ ಹಾಕುವುದು ಒಳ್ಳೆಯದು, ಯಾವ ದಿಕ್ಕಿಗೆ ಹಾಕಿದರೆ ಕೆಟ್ಟದ್ದು ಎನ್ನುವುದನ್ನು ನೋಡ್ತಾ ಹೋಗೋಣ. ಅದಕ್ಕೆ ಸಂಬಂಧಿಸಿದ ಕೆಲವು ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿ ಇರುತ್ತದೆ. ಹಾಗಾಗಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತದೆ. ನಮ್ಮ ಮನೆಯಲ್ಲಿ ಗಡಿಯಾರ ಯಾಕೆ ಬೇಕು, ಅದರ ಮಹತ್ವ ಏನು ಎನ್ನುವುದನ್ನು ನೋಡುವುದಾದರೆ, ಮನೆಯಲ್ಲಿ ಸಂಭವಿಸುವ ಸಕಾರಾತ್ಮಕ ನಕಾರಾತ್ಮಕ ಕೆಲವು ವಿಚಾರದಲ್ಲಿ ಈ ಗಡಿಯಾರ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಗಡಿಯಾರವನ್ನು ಸರಿಯಾದ ದಿಕ್ಕಿನಲ್ಲಿ ಇರಿಸುವುದರಿಂದ ನಮಗೆ ಸಂಪತ್ತು, ಸುಖ, ಸಮೃದ್ಧಿ ನೆಲೆಸುವಂತೆ ಈ vastu ನೋಡಿಕೊಳ್ಳುತ್ತದೆ. ಬನ್ನಿ ಹಾಗಾದರೆ ಯಾವ ದಿಕ್ಕು ಸರಿ, ಯಾವ ದಿಕ್ಕು ತಪ್ಪು ಎನ್ನುವುದನ್ನು ನೋಡ್ತಾ ಹೋಗೋಣ. ಪ್ರಥಮವಾಗಿ ಗಡಿಯಾರಕ್ಕೆ ಸರಿಯಾದ ದಿಕ್ಕುಗಳು ಎಂದರೆ ಉತ್ತರ, ಪಶ್ಚಿಮ ಹಾಗೂ ಪೂರ್ವ. ಈ ದಿಕ್ಕುಗಳನ್ನು ಅತ್ಯುತ್ತಮ ದಿಕ್ಕು ಎಂದು ಹೇಳಲಾಗುತ್ತೆ. ಯಾಕೆಂದರೆ ಸಂಪತ್ತಿನ ದಿಕ್ಕು ಉತ್ತರ, ಅಂದರೆ ಕುಬೇರನ ದಿಕ್ಕು ಎಂದು ನಂಬಲಾಗುತ್ತೆ. ಇನ್ನು ಪೂರ್ವ ದಿಕ್ಕು, ಇದು ದೇವತೆಗಳ ರಾಜ ಇಂದ್ರನ ದಿಕ್ಕು ಎಂದು ಹೇಳಲಾಗುತ್ತೆ. ಈ ದಿಕ್ಕು ನಮಗೆ ಕೆಲಸದಲ್ಲಿ ಪ್ರಾಬಲ್ಯವನ್ನು ಸಾಧಿಸಲು ನಮಗೆ ಸಹಾಯವನ್ನು ಮಾಡುತ್ತದೆ. ಪೂರ್ವ ದಿಕ್ಕು ಸಮೃದ್ಧಿಯನ್ನು ತಂದುಕೊಡಲು ನಮಗೆ ಸಹಾಯವನ್ನು ಮಾಡುತ್ತದೆ. ಹಾಗಾಗಿ ಪೂರ್ವ ಮತ್ತು ಉತ್ತರ ದಿಕ್ಕು ಉತ್ತಮವೆಂದು ಹೇಳಲಾಗುತ್ತೆ. ಇನ್ನು ಪಶ್ಚಿಮ ನಮ್ಮ ಕೆಲಸದಲ್ಲಿ ನಮಗೆ ಯಶಸ್ಸನ್ನು ತಂದುಕೊಡಲು ಸಹಾಯವನ್ನು ಮಾಡುತ್ತದೆ. ಕೆಲವರು ತಮ್ಮ ಮನೆಯಲ್ಲಿ ಪ್ರವೇಶ ದ್ವಾರಗಳಲ್ಲಿ ಗಡಿಯಾರವನ್ನು ನೇತು ಹಾಕಿರುತ್ತಾರೆ. ಇದು ತಪ್ಪು. ಇದರಿಂದ ಮನೆಯಲ್ಲಿ ಅಶಾಂತಿ ಉಂಟಾಗುತ್ತದೆ. ಗಡಿಯಾರವು ನಮ್ಮ ಜೀವನವನ್ನು ಪ್ರತಿನಿಧಿಸುವುದರಿಂದ ಗಡಿಯಾರ ಸರಿಯಾಗಿ ಕೆಲಸ ಮಾಡುತ್ತಿದೆಯೇ ಇಲ್ಲವೇ ಎನ್ನುವುದನ್ನು ಖಚಿತಪಡಿಸಿಕೊಳ್ಳಬೇಕು. ಗಡಿಯಾರದ ಗಾಜು ಒಡೆದಿರಬಾರದು, ನಿಂತಿರಬಾರದು, ಗಡಿಯಾರ ಶುಚಿಯಾಗಿರಬೇಕು. ಇವುಗಳು ನಿಮ್ಮ ಗಮನದಲ್ಲಿ ಇರಬೇಕು. ಅತಿ ಮುಖ್ಯವಾಗಿ ಲೋಲಕದ ಗಡಿಯಾರವನ್ನು ನಿಮ್ಮ ಬೆಡ್ರೂಮ್ನಲ್ಲಿ ಹಾಕಬೇಡಿ. ಇದರಿಂದ ನಿಮಗೆ ಅನಾನುಕೂಲವೇ ಹೆಚ್ಚು. ಹಾಕಲೇಬೇಕು ಎಂದರೆ ಪೂರ್ವ ದಿಕ್ಕಿನಲ್ಲಿ ಇರಿಸಿ. ಇನ್ನು ದಕ್ಷಿಣದಲ್ಲಿ ಗಡಿಯಾರವನ್ನು ನೇತು ಹಾಕುವುದರಿಂದ ಮನೆಯಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಉಂಟಾಗುತ್ತವೆ. ಮನೆಯಲ್ಲಿ ಯಾವ ಆಕಾರದ ಗಡಿಯಾರವನ್ನು ಹಾಕಿದರೆ ಏನನ್ನು ಸೂಚಿಸುತ್ತದೆ ಎನ್ನುವುದನ್ನು ನೋಡ್ತಾ ಹೋಗೋಣ ಬನ್ನಿ. vastu ಪ್ರಕಾರ ಮನೆಯಲ್ಲಿ ಯಾವ ಆಕಾರದ ಗಡಿಯಾರವು ಸೂಕ್ತ ಎನ್ನುವುದನ್ನು ನೋಡುವುದಾದರೆ ಪ್ರತಿಯೊಂದು ಆಕಾರವು ತನ್ನದೇ ಆದ ಅರ್ಥವನ್ನು ನೀಡುತ್ತದೆ. ಅದಕ್ಕೆ ಅದರದ್ದೇ ಆದ ಶಕ್ತಿಯನ್ನು ನಾವು ನೋಡಬಹುದು. ವೃತ್ತಾಕಾರದ ಗಡಿಯಾರ ಇದು ಬಾಹ್ಯಾಕಾಶವನ್ನು ಸೂಚಿಸುತ್ತದೆ. ಆಯತಾಕಾರದ ಗಡಿಯಾರ ಇದು ಗಾಳಿಯನ್ನು ಪ್ರತಿನಿಧಿಸುತ್ತದೆ. ಚೌಕಾಕಾರದ ಗಡಿಯಾರ ಇದು ಭೂಮಿಯನ್ನು ಸೂಚಿಸುತ್ತದೆ. ಇನ್ನು ತ್ರಿಕೋನಾಕಾರದ ಗಡಿಯಾರವು ಬೆಂಕಿಯನ್ನು ಸೂಚಿಸುತ್ತದೆ. ಅಲೆಯಾಕಾರದ ಗಡಿಯಾರವು ಇದು ನೀರಿನ ಅಂಶವನ್ನು ಸೂಚಿಸುತ್ತದೆ. ಈ ಎಲ್ಲ ಆಕಾರವು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ತಂದುಕೊಡುತ್ತವೆ. ಇವೆಲ್ಲವನ್ನ ಶಕ್ತಿಯುತ ಆಕಾರಗಳು ಎಂದು ಪರಿಗಣಿಸಲಾಗುತ್ತದೆ. ಇನ್ನು ಕೆಲವೊಂದಿಷ್ಟು vastu ಸಲಹೆಗಳನ್ನು ನೋಡುವುದಾದರೆ, ನಿಮ್ಮ ಮನೆಯಲ್ಲಿ ನೈಋತ್ಯ ಅಥವಾ ಆಗ್ನೇಯ ದಿಕ್ಕಿನಲ್ಲಿ ಗಡಿಯಾರವನ್ನು ಹಾಕಿದ್ದರೆ ಯಾವತ್ತಿಗೂ ನಿಲ್ಲದಂತೆ ನೋಡಿಕೊಳ್ಳಿ. ಇನ್ನು ಮನೆಯಲ್ಲಿ ಗಡಿಯಾರದಲ್ಲಿ 5 ಇಲ್ಲವೇ 10 ನಿಮಿಷ ಮುಂದೆ ಇರುವಂತೆ ನೋಡಿಕೊಳ್ಳಿ. ಅಂದರೆ ನಿಮ್ಮ ಸಮಯಕ್ಕೂ ಮುಂಚಿತವಾಗಿ ನಿಮ್ಮ ಕೆಲಸ ಆಗುತ್ತದೆ. ಇದು ನಿಮಗೆ ಜೀವನದಲ್ಲಿ ಸಕಾರಾತ್ಮಕ ಅಂಶಗಳನ್ನು ತಂದುಕೊಡಲು ಕಾರಣವಾಗುತ್ತದೆ. ಮನೆಯಲ್ಲಿ ಗಡಿಯಾರ ಸರಿಯಾದ ಅಂತರದಲ್ಲಿ ಇರುವಂತೆ ನೋಡಿಕೊಳ್ಳಿ. ಅಂತರ ಕಡಿಮೆ ಇರಬಾರದು. ಸರಿಯಾದ ದಿಕ್ಕಿನಲ್ಲಿ ಗಡಿಯಾರವನ್ನು ಹಾಕಿ. ಗಡಿಯಾರವು ನಿಮ್ಮ ಕಷ್ಟದ ದಿನಗಳನ್ನು ನೆನಪಿಸುವಂತೆ, ಪೂರ್ವಜರ ನೆನಪಿನ ಕಾಣಿಕೆಯಂತೆ ನಿಮ್ಮ ಕಷ್ಟದ ದಿನಗಳನ್ನು ನೆನಪಿಸುವಂತಹ ಗಡಿಯಾರವನ್ನು ಯಾವತ್ತಿಗೂ ಹಾಕಬೇಡಿ. ಇದರಿಂದ ನಿಮಗೆ ನಕಾರಾತ್ಮಕ ಆಲೋಚನೆಗಳು ನಿಮ್ಮ ಮನಸ್ಸಿನಲ್ಲಿ ಮೂಡುತ್ತವೆ. ಇನ್ನು ಎಲ್ಲರಿಗೂ ಕಾಡುವಂತಹ ಪ್ರಶ್ನೆ ಎಂದರೆ, ಮನೆಯಲ್ಲಿ ಯಾವ ದಿಕ್ಕಿಗೆ ಹಾಕಿದರೆ ಒಳಿತು ಎನ್ನುವುದನ್ನು ನೋಡಿದೆವು. ಅದರಂತೆ ಆಫೀಸ್ನಲ್ಲಿ ಯಾವ ದಿಕ್ಕಿಗೆ ಹಾಕಿದರೆ ಒಳಿತು ಎನ್ನುವುದನ್ನು ನೋಡೋಣ. ಕಚೇರಿಯಲ್ಲಿ ಉತ್ತರ ಒಳ್ಳೆಯದು. ಈ ದಿಕ್ಕು ಖ್ಯಾತಿ ಮತ್ತು ಯಶಸ್ಸನ್ನು ತಂದುಕೊಡುತ್ತದೆ. ಇನ್ನು ಪೂರ್ವ ದಿಕ್ಕು ಬೆಳವಣಿಗೆ, ಶಿಕ್ಷಣ, ಬುದ್ಧಿವಂತಿಕೆಯನ್ನು ತಂದುಕೊಡುತ್ತದೆ ಹಾಗೂ ನಿಮ್ಮ ಕೆಲಸದಲ್ಲಿ ಗುಣಮಟ್ಟವನ್ನು ತಂದುಕೊಡುತ್ತದೆ. ಹಾಗಾಗಿ ನಿಮ್ಮ ಆಫೀಸ್ನಲ್ಲಿ ಈ ದಿಕ್ಕಿನಲ್ಲಿ ಹಾಕಿದರೆ ಒಳಿತು ಎನ್ನುವುದನ್ನು ನೋಡಬಹುದಾಗಿದೆ. ಎಸ್ ವೀಕ್ಷಕರೇ, ಇದಾಗಿತ್ತು ಈ ದಿನದ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ವಿಚಾರವನ್ನು ಹೊತ್ತು ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು.